ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಕರ್ನಾಟಕ ರಾಜ್ಯ ಪೌರಾಯುಕ್ತ ನೌಕರರ ಸಂಘದ ಕರೆಯ ಮೇರೆಗೆ ತಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳನ್ನು ಸ್ಥಗಿತಗೊಳಿಸುವುದರೊಂದಿಗೆ ತಮ್ಮ ಬೇಡಿಕೆಗಳನ್ನು ಸರ್ಕಾರವು ಈಡೇರಿಸುವವರೆಗೆ ಮುಷ್ಕರದಿಂದ ಹಿಂದಕ್ಕೆ ಸರಿಯುವುದಿಲ್ಲವೆಂದು ಗುರುವಾರ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸಿದರು. ಪೌರ ನೌಕರರ ಸಂಘದ ವತಿಯಿಂದ ನಗರಸಭೆ ಲೆಕ್ಕಾಧಿಕಾರಿ ಜುರಿತ್ರಿ ನಾರಾಯಣ ರೆಡ್ಡಿ ಅವರು ನಗರಸಭೆಯ ಪೌರಾಯುಕ್ತ ಡಾಕ್ಟರ್ ಕೆ ಗುರುಲಿಂಗಪ್ಪ ಹಾಗೂ ತಹಶೀಲ್ದಾರ್ ಜಗದೀಶ್ ಚೌರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪೌರ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶಿವಪುತ್ರ ಹಣ್ಣಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಸುರೇಶ್ ಮೆಂಗನ, ಜೆಡಿಎಸ್ ಅಧ್ಯಕ್ಷ ಸಾಬೀರ್ ಬಾರಿ, ಜೆಡಿಎಸ್ ಕಾರ್ಯದರ್ಶಿ ಶ್ರೀಧರ್ ಕೊಲ್ಲೂರ, ಭರತ್ ಧನ್ನ, ಶಂಕರ್ ಅಳೋಳಿ ಬಾರಿ, ದಲಿತ ಮುಖಂಡರು, ಸ್ಥಳೀಯ ಸಂಸ್ಥೆಯ ನೌಕರರು ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಸಮಾನ ಕೆಲಸಕ್ಕೆ ಸಮಾನ ವೇತನಡಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರಿಗೆ ಸಕ್ರಮಾತಿ ಅಥವಾ ವಿಲೀನಾತಿ ಮಾಡಬೇಕು. ಆಮೇಲೆ 2022ನೇ ಸಾಲಿನಲ್ಲಿ ಮತ್ತು 2017ನೇ ಸಾಲಿನಲ್ಲಿ ವಿಶೇಷ ನೇಮಕಾತಿ ಆಯಿತು ಪೌರ ಕಾರ್ಮಿಕರದು ಮತ್ತು ಲೋಡರ್ಸ್ ಕ್ಲೀನರ್ಸು. ಅದರಲ್ಲಿ ಏನಪ್ಪ ಅಂತಂದರೆ ನಮಗೆ ಸರ್ಕಾರದಿಂದ SFC ವೇತನ ಅನುದಾನದಡಿ ವೇತನ ಸಿಗಬೇಕಾಗಿತ್ತು. ಆದರೆ ಈ ವಿಶೇಷ ನೇಮಕಾತಿ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೇಮಕಾತಿ ಹೊಂದಿರುವ ಎಲ್ಲರಿಗೆ
ಕರ್ನಾಟಕ ಪೌರ ಸೇವಾ ನೌಕರ ಸಂಘಕ್ಕೆ, ಕರ್ನಾಟಕ ಪೌರ ಸೇವಾ ನೌಕರ ಹೋರಾಟಕ್ಕೆ, ಕರ್ನಾಟಕ ಪೌರ ನೌಕರ ಸಂಘದ ಹೋರಾಟಕ್ಕೆ.
ಖಾಯಮತಿಯನ್ನು ಮಾಡಬೇಕು ಮತ್ತು ಪೌರ ಕಾರ್ಮಿಕರಿಗೆ ಸಂಜೀವನಿ ವೇತನವನ್ನು, ಜ್ಯೋತಿ ಸಂಜೀವನಿಯನ್ನು ಕೊಡಬೇಕಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ ನಮ್ಮ ವತಿಯಿಂದ. ಶಿವಪುತ್ರ ಕಣ್ಣಿ, ಅಧ್ಯಕ್ಷರು, ಪೌರ ಸೇವಾ ನೌಕರರ ಸಂಘ ತಾಲೂಕಾ.
ಸ್ವಲ್ಪ ಜಯ ಘೋಷಣೆ ಹಾಕ್ರಿ ಹಂಗೆ ಕೈ ಮ್ಯಾಕಿದ್ ಜಯ.
ಪೌರ ಸೇವಾ ನೌಕರರ ಸಂಘಕ್ಕೆ, ಪೌರ ಸೇವಾ ನೌಕರರ ಸಂಘಕ್ಕೆ ಈ ನಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೆ
ಹೋರಾಟ ಮಾಡಲಿಕ್ಕೆ ಅದನ್ನ ಕೈ ಬಿಟ್ಬಿಟ್ಟು ಮುಂದೆ ಬರ್ಲಿಲ್ಲ. ಹೊಟ್ಟೆ ಮುಖ್ಯಮಂತ್ರಿ ಮಾಡ್ತಾನೆ ಗಪ್ಪ ಹಂಗ ಆಗಂಗಿಲ್ಲ. ಯಾವುದೇ ಒಂದು ಹೋರಾಟ ನಮ್ಮ ಆ ಹೋರಾಟಕ್ಕೆ ಪ್ರತಿಫಲ ಸಿಗುವವರೆಗೂ ನಿರಂತರವಾದಂತಹ ಹೋರಾಟವನ್ನ ನಮ್ಮದಾಗಿರ್ಬೇಕು. ಅಂದಾಗ ಮಾತ್ರ ಅದಕ್ಕೆ ನಾವೇನಾದರೂ ಏನೋ.
ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸುಮ್ಮನೆ ಏನೋ ಬಂದ್ರು, ಮಿನಿಸ್ಟರ್ ಬಂದ್ರು, ಯಾರೋ ಅಧಿಕಾರಿಗಳು ಬಂದ್ರು, ಅವ್ರಿಗೆ ಒಂದು ಮನವಿ ಪತ್ರ ಕೊಟ್ಟೆವು ಮಾಡ್ತಾರ ಅಂತ ಹೇಳಿದ್ರೆ ಮಾಡಂಗಿಲ್ಲ. ಅಂತ ಮನಸ್ಥಿತಿ ಉಳ್ಳತಕ್ಕಂತ ಏನೋ ಜನ ಇವತ್ತಿನ ಪರಿಸ್ಥಿತಿಯಲ್ಲಿ ಇಲ್ಲ. ಸೊ ಹಾಗಾಗಿ ನಮ್ಗೆ ಕಷ್ಟ ಆಗ್ತದೆ, ಸ್ವಲ್ಪ ತೊಂದರೆ ಆಗ್ತದೆ. ಆದ್ರೆ ಅದ್ರ ತೊಂದರೆ ತೆಗೆದುಕೊಂಡು ಹೋರಾಟ ಕಮ್ಮಿ ಆಗ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಹೋರಾಟ ಮಾಡ್ದೇನೆ ಏನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತೇನು ನೀವು ಹೋರಾಟ ಮಾಡ್ತಾ ಇದ್ರಿ, ಇದು ಎಲ್ಲ ಬೇಡಿಕೆಗಳು ಬಹಳ ಸಮಂಜಸವಾಗಿವೆ. ನಿಮ್ಮೆಲ್ಲ ಬೇಡಿಕೆಗಳು ಈಡೇರಿಸಲಿಕ್ಕೆ ಸರ್ಕಾರದ ಜೊತೆಗೆ ಇವತ್ತು ಒಂದು ದಿನದ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಏನ್ ಮಾಡ್ತಾ ಇದ್ದೀರಿ, ಅದನ್ನ ನಿಮ್ಮ ರಾಜ್ಯ ಸಮಿತಿಯವರಿಗೆ ಹೇಳಿ ಮತ್ತೆ ರಾಜ್ಯ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಎಲ್ಲಿವರೆಗೆ ನಮ್ಮ ಹೋರಾಟ ಇದನ್ನ ಏನು ಬೇಡಿಕೆಗಳನ್ನು ಈಡೇರುವುದಿಲ್ವೋ ಅಲ್ಲಿವರೆಗೂ ಕೂಡ ನಿರಂತರವಾದಂತ ಹೋರಾಟವನ್ನ ಮಾಡ್ಲಿಕ್ಕೆ ತಾವೆಲ್ಲರೂ ಅಣಿಯಾಗಬೇಕು. ತಮ್ಮ ಹೋರಾಟದ ತಮ್ಮ ಯಾವುದೇ ಚಳವಳಿ ಮಾಡಿದ್ರು ಕೂಡ ಅದಕ್ಕೆ ನಾವು ಬೆಂಬಲವನ್ನು ಕೊಡ್ತೀವಿ ಮತ್ತು ನಾವು ತಮ್ಮ ಜೊತೆಗಿರ್ತೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.